ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 6ನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಪದಗಳ ಅರ್ಥವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ದೊಡ್ಡವರ ದಾರಿ ಪಾಠದ ಪದಗಳ ಅರ್ಥ. ಮೊದಲನೇದಾಗಿ ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ, ರಾಷ್ಟ್ರದ ಪ್ರಥಮ ಪ್ರಜೆ. ಈಗ ಪ್ರಸ್ತುತ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮುರವರು ಇದ್ದಾರೆ. ಉನ್ನತ, ಎತ್ತರವಾದ, ಮೇಲಾದ. ನೆಕ್ಸ್ಟ್ ಒನ್ ಹತ್ತಿಕ್ಕು, ಅಡಗಿಸು, ದಮನ ಮಾಡು. ಚಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಚದುರು. ಅನುಗುಣ, ಅನುಸಾರ, ಹೊಂದಿಕೊಂಡು. ಆಕರ, ಮೂಲ, ಆಧಾರ. ಮನೋಭಾವ, ಮನಸ್ಸಿನ ಭಾವನೆ. ದೌರ್ಬಲ್ಯ, ಬಲಹೀನತೆ, ಚಾಪಲ್ಯ. ಭಂಗ, ಸೋಲು, ವೈಫಲ್ಯ. ವರ್ತನೆ, ನಡತೆ, ರೀತಿ. ಆದೇಶ, ಆಜ್ಞೆ, ಅಪ್ಪಣೆ. ಸದೃಶ, ಹೋಲುವ, ಸಾಟಿಯಾದ. ಸಂಯಮ, ಹತೋಟಿ, ನಿಯಂತ್ರಣ. ಅಪರಾಧಿ, ತಪ್ಪು ಮಾಡಿದವನು. ಭಂಡಾರ, ಬೊಕ್ಕಸ, ಖಜಾನೆ. ಜೋಪಾನ, ರಕ್ಷಣೆ, ಜತನ. ಪ್ರಗತಿ, ಮುನ್ನಡೆ, ಅಭಿವೃದ್ಧಿ. ರೋಚಕ, ಕುತೂಹಲಕಾರಿ, ಸೋಜಿಗದಾಯಕ. ಪ್ರವೇಶದ್ವಾರ, ಒಳಹೋಗುವ ಮುಖ್ಯ ಬಾಗಿಲು. ನೀಟಾಗಿ, ಅಂದವಾಗಿ, ಸೊಗಸಾಗಿ. ವಿವರ ತಿಳಿಯಿರಿ. ಜನಕ ಮಹಾರಾಜ, ಮಿಥಿಲೆಯ ರಾಜ, ಸೀತೆಯ ತಂದೆ. ತಾಳ್ಮೆಗೆಡು, ಸಹನೆ ಕಳೆದುಕೊಳ್ಳು, ಕೋಪಕ್ಕೆ ಒಳಗಾಗು. ಸಂಸ್ಕೃತಿ, ದೇಶದ ನಾಗರಿಕತೆಯ ಸಾರ, ರಾಷ್ಟ್ರೀಯ ಸಂಸ್ಕಾರ. ರಾಜ್ಯಪಾಲ, ರಾಜ್ಯದ ಮುಖ್ಯಸ್ಥ, ರಾಜ್ಯದ ಪ್ರಥಮ ಪ್ರಜೆ. ವಿಶ್ವವಿದ್ಯಾಲಯ, ಉನ್ನತ ವಿದ್ಯಾಭ್ಯಾಸ ನೀಡುವ ಸಂಸ್ಥೆ ವಿಶ್ವವಿದ್ಯಾಲಯ. ಕುಲಪತಿ, ವಿಶ್ವವಿದ್ಯಾಲಯದ ಮುಖ್ಯಸ್ಥ. ಕಾರ್ಯಕ್ಷೇತ್ರ, ಕಾರ್ಯಾಂಗ, ಕೆಲಸ ನಿರ್ವಹಿಸುವ ವಲಯದ ವ್ಯಾಪ್ತಿ. ಪಾಲಿಶ್, ಹೊಳಪು ಬರುವಂತೆ ಮಾಡುವಿಕೆ. ಬುದ್ಧಿ ಕಲಿಸು, ತಿಳುವಳಿಕೆಯನ್ನುಂಟು ಮಾಡು, ಸರಿದಾರಿಗೆ ತರು. ನೆಕ್ಸ್ಟ್ ಒನ್ ಗಂಧರ್ವಸೇನ ಪಾಠದ ಪದಗಳ ಅರ್ಥ. ಒಡ್ಡೋಲಗ, ರಾಜಸಭೆ, ದರ್ಬಾರು. ರೋದನ, ಅಳುವಿಕೆ, ಪ್ರಲಾಪ. ಚುಂಬನ, ಮುತ್ತು. ಉದ್ಗರಿಸು, ಹೇಳು, ಹೊರಗೆಡಹು. ಪರಿಸಮಾಪ್ತಿ, ಮುಕ್ತಾಯ, ಕೊನೆ. ಶೋಕ, ಅಳಲು, ದುಃಖ. ಗದ್ಗದ ಕಂಠ, ನಿಂತು ನಿಂತು ಬರುವ ಅಸ್ಪಷ್ಟವಾದ ಮಾತು, ಬಿಗಿದ ಕಂಠ. ಅಂತಃಪುರ, ರಾಣಿವಾಸ. ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು, ನಿಡಿದಾದ ಶ್ವಾಸ. ಬಡಪಾಯಿ, ಅಶಕ್ತ, ದುರ್ಬಲ, ದರಿದ್ರ. ತೀರಿಕೊಳ್ಳು, ಗತಿಸು, ಮರಣ ಹೊಂದು. ಮಾರ್ನುಡಿ, ಪ್ರತಿಯಾಗಿ ಮಾತನಾಡು, ಮಾರುತ್ತರ ಕೊಡು. ಪತ್ತೆ, ಗುರುತು, ಸುಳಿವು, ವಿಳಾಸ.
ಬೊಬ್ಬಿಡು, ಕೂಗು, ಅರಚು, ಗಟ್ಟಿಯಾಗಿ ಹೇಳು. ನಿಜಾಂಶ, ಸತ್ಯ, ದಿಟ. ಪಕ್ಕೆಲುಬು, ಇಬ್ಬದಿಯ ಎಲುಬುಗಳು. ವಿವರ ತಿಳಿಯಿರಿ. ಶೋಕಾಚರಣೆ, ಸತ್ತವರಿಗಾಗಿ ಸಂತಾಪ ಸೂಚಿಸುವುದು. ನಾಲಿಗೆಯನ್ನು ಉದ್ದ ಮಾಡಿ ಹೇಳು. ಒಂದು ವಿಷಯದ ಬಗ್ಗೆ ತನಗೆ ಪೂರ್ಣ ಗೊತ್ತಿದೆ ಎಂದು ಅಂದುಕೊಳ್ಳುತ್ತಾ ನಂಬಿಸಿ ಹೇಳುವುದು, ಅತಿಯಾಗಿ ಮಾತನಾಡುವುದು. ಕರುಳು ಕಿತ್ತು ಬರುವಂತೆ ಅಳು, ತನಗಾದ ದುಃಖವನ್ನು ತೋರ್ಪಡಿಸಿಕೊಳ್ಳಲು ಅಳುವ ಒಂದು ರೀತಿ, ಅತೀವವಾದ ಅಳು. ಗಂಟಲು ಹರಿಯುವಂತೆ ಕೂಗು. ಬೊಬ್ಬೆ ಹಾಕಿ ಹೇಳು, ಜೋರಾಗಿ ಬೊಬ್ಬಿಡು. ಕಾಲಿಗೆ ಬುದ್ಧಿ ಹೇಳು, ಹೇಳದೆ ಕೇಳದೆ ಓಡಿ ಹೋಗು, ಪಲಾಯನ ಮಾಡು. ಕೃಷ್ಣ ಸುಧಾಮ ನಾಟಕದ ಪದಗಳ ಅರ್ಥ. ಕಂಗಾಲಾಗು, ಕಂಗೆಡು, ತಬ್ಬಿಬ್ಬಾಗು. ವಿಧೇಯತೆ, ನಮ್ರತೆ ಅನುಸರಿಸುವ ಗುಣ. ಪಾಂಡಿತ್ಯ, ವಿದ್ವತ್ತು. ಸ್ನೇಹ, ಗೆಳೆತನ, ಮಿತ್ರತ್ವ. ಸಂಕೋಚ, ಕುಗ್ಗುವುದು, ಮುದುಡುವುದು. ಕೃಪೆ, ದಯೆ, ಕರುಣೆ. ಆಶ್ಚರ್ಯ, ವಿಸ್ಮಯ, ಬೆರಗು. ಆಭರಣ, ಒಡವೆ. ಇಂಗಿತ, ಆಶಯ. ವಿವರ ತಿಳಿಯಿರಿ. ದಾಯಾದಿ, ಅಣ್ಣ ತಮ್ಮಂದಿರ ಮಕ್ಕಳು. ಶತಪಥಿಸು, ಹಿಂದಕ್ಕೆ ಮುಂದಕ್ಕೆ ನಡೆದಾಡು. ರಾಜಧರ್ಮ, ಅರಸನು ಪ್ರಜೆಗಳ ಕ್ಷೇಮಕ್ಕಾಗಿ ಪಾಲಿಸಬೇಕಾದ ನೀತಿ. ಕಾಲ ಕೂಡಿಬರು, ಸಮಯ ಸಂದರ್ಭ ಒದಗಿ ಬರುವುದು. ಗುರುಕುಲ, ಹಿಂದಿನ ಕಾಲದಲ್ಲಿ ಗುರುಗಳ ಮನೆಯೇ ಪಾಠಶಾಲೆ ಆಗಿರುತ್ತಿತ್ತು. ಅದನ್ನು ಗುರುಕುಲ ಎನ್ನುವರು. ಡಾಕ್ಟರ್ ರಾಜ್ಕುಮಾರ್ ಪಾಠದ ಪದಗಳ ಅರ್ಥ. ಸೌಕರ್ಯ, ಅನುಕೂಲ. ಜನಮಾನಸ, ಜನರ ಮನಸ್ಸು. ನಾಡೋಜ, ನಾಡಿಗೆ ಗುರು. ಉಜ್ವಲ, ಬೆಳಗುವ. ಸಜ್ಜನಿಕೆ, ಒಳ್ಳೆಯ ನಡವಳಿಕೆ. ಮೇರು ವ್ಯಕ್ತಿತ್ವ, ಎತ್ತರದ ವ್ಯಕ್ತಿತ್ವ. ವಿಕಾಸ, ಹರಡಿಕೊಳ್ಳು. ಹಿಗ್ಗಿಸು, ಹಿರಿದಾಗಿಸು. ರಂಗಭೂಮಿ, ನಾಟಕ ಮಾಡುವ ಸ್ಥಳ. ಅಕಾಲಿಕ, ಕಾಲವಲ್ಲದ. ಮಾಗುತ್ತ, ಪಕ್ವಗೊಳ್ಳುತ್ತ. ಹೆಗಲೆಣೆ, ನೆರವು ನೀಡು. ಬೆಳ್ಳಿತೆರೆ, ಚಲನಚಿತ್ರ ತೋರುವ ಪರದೆ. ಮನೋಜ್ಞ, ಮನಮೆಚ್ಚುವ. ಸಂಪನ್ನತೆ, ಸಿರಿವಂತಿಕೆ, ಸಮೃದ್ಧತೆ. ಪ್ರತೀಕ, ಸಂಕೇತ. ತೊಡಕು, ಅಡ್ಡಿ. ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದ ಪದಗಳ ಅರ್ಥ. ರಸಮೂಲಿಕೆ, ಗಿಡಮೂಲಿಕೆ, ಔಷಧಿ. ಕೊಳ, ಸರೋವರ. ನೆರವು, ಸಹಾಯ. ವೃದ್ಧ, ವಯಸ್ಸಾದ. ಕ್ಷಾಮ, ಬರಗಾಲ. ಆದೇಶ, ಆಜ್ಞೆ. ವರಹ, ಚಿನ್ನದ ನಾಣ್ಯ. ನೇಯುವುದು, ತಯಾರಿಸು, ಹೆಣೆಯುವುದು. ಕರುಣಾಮಯಿ, ಕರುಣೆಯುಳ್ಳವನು. ಪೀತಾಂಬರ, ರೇಷ್ಮೆ ಬಟ್ಟೆ. ಸಿದ್ಧಾರೂಢರ ಜಾತ್ರೆ ಪಾಠದ ಪದಗಳ ಅರ್ಥ. ಐಹಿಕ, ಪ್ರಾಪಂಚಿಕ. ಸನ್ಯಾಸ, ಸಾಂಸಾರಿಕ ಬಂಧಗಳನ್ನು ಕಳಚಿಕೊಂಡ ಸ್ಥಿತಿ. ದೀಪಸ್ತಬ್ಧ, ಸಮುದ್ರದ ದಂಡೆಯಲ್ಲಿ ಕಟ್ಟಿದ ದೀಪದ ಗೋಪುರ. ಇದು ಹಡಗುಗಳಿಗೆ ಸೂಚನೆ ಕೊಡಲು ಸಹಕಾರಿ. ಉತ್ತತ್ತಿ, ಒಣ ಖರ್ಜೂರ. ಆವಾರ, ಆವರಣ. ತೇರು, ರಥ. ಜಮಾಯಿಸು, ಸೇರು. ಅರಿವೆ, ವಸ್ತ್ರ, ಬಟ್ಟೆ.
ಯಾಣ ಕುರಿತೊಂದು ಪತ್ರ ಎಂಬ ಪಾಠದ ಪದಗಳ ಅರ್ಥ. ಸಂದೇಶ, ಸುದ್ದಿ, ನಿರೂಪ. ವಿನಿಮಯ, ಒಂದಕ್ಕೆ ಬದಲಾಗಿ ಮತ್ತೊಂದನ್ನು ಕೊಡುವಿಕೆ, ಅದಲು ಬದಲು ಮಾಡಿಕೊಳ್ಳು. ಚೂಟಿ, ಚುರುಕು, ಲವಲವಿಕೆ. ವಿಶೇಷ, ಪ್ರತ್ಯೇಕವಾದ, ವಿಶಿಷ್ಟವಾದ. ಗಗನಚುಂಬಿ, ಆಕಾಶವನ್ನು ಮುಟ್ಟುವಂತಹದ್ದು, ಬಹಳ ಎತ್ತರವಾದದ್ದು. ಹೆಬ್ಬಂಡೆ, ದೊಡ್ಡದಾದ ಕಲ್ಲು. ಇಕ್ಕಟ್ಟು, ಸಂದಿಗ್ಧ, ಕಿರಿದಾದ. ಶಿಖರ, ಬೆಟ್ಟದ ತುದಿ, ದೇವಾಲಯಗಳ ಗೋಪುರ. ಉತ್ಪತ್ತಿ, ಸೃಷ್ಟಿ, ಉಂಟಾಗು, ಹುಟ್ಟು. ವಿವರ ತಿಳಿಯಿರಿ. ಕಂಪ್ಯೂಟರ್, ಇದನ್ನು ಸಂಗಣಕವೆಂದು, ಗಣಕಯಂತ್ರವೆಂದು ಕರೆಯುತ್ತಾರೆ. ಭೂಗರ್ಭಶಾಸ್ತ್ರ, ಭೂಮಿಯ ಪದರಗಳ ಮತ್ತು ಭೂಮಿಯ ಒಳಗಿರುವ ವಸ್ತುಗಳ ವಿಷಯಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಭೂಗರ್ಭಶಾಸ್ತ್ರ ಎನ್ನುವರು. ಗುಪ್ತ ಸಂಕೇತ, ಇಮೇಲ್ ಬಳಸುವ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಗುಪ್ತ ಸಂಕೇತವಿರುತ್ತದೆ. ಅದನ್ನು ಬಳಸಿದಾಗ ಮಾತ್ರ ಅವರವರ ಇ-ಪತ್ರ ಅಥವಾ ಅಂಚೆ ತೆರೆದುಕೊಳ್ಳುವುದು. ಗುಪ್ತ ಸಂಕೇತವನ್ನು ಪಾಸ್ವರ್ಡ್ ಎಂದು ಕರೆಯುತ್ತಾರೆ. ಚಾರಣ, ಬೆಟ್ಟಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ. ದಂತಕತೆ, ಬಾಯಿಂದ ಬಾಯಿಗೆ ಹರಡಿದ ಕಲ್ಪಿತ ಕತೆ. ಕರ್ನಾಟಕ ಏಕೀಕರಣ ಪಾಠದ ಪದಗಳ ಅರ್ಥ. ಉದಯ, ಹುಟ್ಟು, ಮೂಡು. ಆಕಾಶವಾಣಿ, ಆಕಾಶದಲ್ಲಿ ಕೇಳುವ ಧ್ವನಿ. ರೇಡಿಯೋ, ಬಾನುಲಿ. ಪ್ರಸ್ತುತಪಡಿಸು, ಪ್ರಕಟಿಸು, ಸಾದರಪಡಿಸು. ಆಲಿಸು, ಕೇಳು. ಹೊರತುಪಡಿಸಿ, ಬಿಟ್ಟು. ಕುತೂಹಲ, ಅಚ್ಚರಿ, ವಿಸ್ಮಯ. ಸಂಸ್ಥಾನ, ರಾಜ್ಯ, ದೇಶದ ಒಂದು ಭಾಗ. ಪರಕೀಯ, ಬೇರೆಯವರು, ಹೊರಗಿನ, ಅನ್ಯ. ಅಸಹನೀಯ, ಸಹಿಸಲು ಸಾಧ್ಯವಿಲ್ಲದ, ತಡೆಯಲಾಗದ. ಅಸ್ತಿತ್ವ, ಇರುವಿಕೆ. ಅಗ್ರಗಣ್ಯ, ಮೊಟ್ಟಮೊದಲಿನ, ಸರ್ವಶ್ರೇಷ್ಠ. ಪ್ರೇರಣೆ, ಪ್ರಚೋದನೆ, ಮುಂದಕ್ಕೆ ಹೋಗುವಂತೆ ಉತ್ತೇಜಿಸುವಿಕೆ. ವಿಸರ್ಜನೆ, ವಿಂಗಡಣೆ, ಬೇರ್ಪಡಿಸುವಿಕೆ. ಸಮಾನ ಮನಸ್ಕ, ಒಂದೇ ಬಗೆಯಲ್ಲಿ ಯೋಚನೆ ಮಾಡುವವನು, ತನ್ನಂತೆಯೇ ಅಭಿಪ್ರಾಯವುಳ್ಳವನು. ಕಾರ್ಯಪ್ರವೃತ್ತ, ಕೆಲಸ ಮಾಡಲು ಮೊದಲಾಗು. ಧ್ಯೇಯೋದ್ದೇಶ, ಗುರಿ. ನಿಘಂಟು, ಶಬ್ದಕೋಶ, ಶಬ್ದಾರ್ಥ ಸಂಗ್ರಹ. ನೆಲೆ ಕಲ್ಪಿಸು, ವೇದಿಕೆ ಒದಗಿಸು, ಅವಕಾಶ ಮಾಡಿಕೊಡು. ಯೋಜಿಸು, ಏರ್ಪಾಡು ಮಾಡು, ವ್ಯವಸ್ಥೆಗೊಳಿಸು. ಆಂದೋಲನ, ಚಳುವಳಿ, ಕ್ರಾಂತಿ. ವ್ಯಾಪ್ತಿ, ವಿಸ್ತಾರ, ಮಿತಿ. ಎಡವಟ್ಟು, ರೂಢಿಗೆ ವಿರೋಧವಾದುದು, ಉಚಿತವಲ್ಲದ್ದು, ಕ್ರಮ ತಪ್ಪಿದ್ದು. ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಏನಾರ ಸಂಪ್ರದಾಯ ಪಾಲಿಸಲಿಲ್ಲ ಅಂದ್ರೆ ಎಡವಟ್ಟು ಎರಡು ಹರ್ದಾರದಿ ನೋಡಿ ನೀನು ಅಂತಿರ್ತಾರೆ ರೀ. ಎಡವಟ್ಟು ಅಂದ್ರೆ ಅವರು ರೂಢಿಗೆ ವಿರುದ್ಧವಾಗಿ ಕೆಲಸವನ್ನು ಮಾಡುವಂಥವ್ರು, ಕ್ರಮ ತಪ್ಪಿದ್ದು ಅಂತ ಅರ್ಥ. ಅಖಂಡ, ಅವಿಚ್ಛಿನ್ನ, ಪೂರ್ಣ ಭಾಗ. ವಿವರ ತಿಳಿಯಿರಿ. ಒಡೆದು ಆಳುವ ನೀತಿ, ಒಂದಾಗಿದ್ದ ರಾಜ್ಯವನ್ನು ಎರಡು ಭಾಗ ಮಾಡಿ ಆಳುವುದು, ವಿಭಜಿಸಿ ಆಳುವ ಕ್ರಮ. ವಂಗಭಂಗ ಚಳುವಳಿ, ಬಂಗಾಳದಲ್ಲಿ ಏಕತೆಗೆ ಭಂಗವಾದಾಗ ಮಾಡಿದ ಹೋರಾಟ. ಕದಂಬ ಬಾಹು, ರಾಮಾಯಣದಲ್ಲಿ ಬರುವ ಒಬ್ಬ ಶಾಪಗ್ರಸ್ತ ಗಂಧರ್ವನ ತೋಳು, ನೀಳವಾದ ತೋಳುಗಳು, ಬಂಧಿಸುವ ಸಂಕೋಲೆ.
ಬೇಸಿಗೆ ಪದ್ಯದ ಪದಗಳ ಅರ್ಥ. ಸಜಾ ಶಿಕ್ಷೆ, ಮಹಿಮೆ ಹಿರಿಮೆ ಮಹತ್ವ, ರವಿ ಭಾನು ಸೂರ್ಯ, ನೇಸರ ಪ್ರಭಾಕರ ಆದಿತ್ಯ ಅಂತ ಕೂಡ ಕರೀತಾರ. ತಾಪ ಬಿಸಿ ಶಾಖ, ಹಳಿ ದೂಷಿಸು ನಿಂದಿಸು, ಇಳೆ ಭೂಮಿ ಧರೆ ಪೃಥ್ವಿ ಅವನಿ, ಪೋಷಕ ಸಲಹುವಾತ ಪಾಲಕ, ಅನಿವಾರ್ಯ ಅತ್ಯಗತ್ಯ, ಹೊಗಳು ಕೊಂಡಾಡು ಬಣ್ಣಿಸು, ತೆಗಳು ಹೀಯಾಳಿಸು ನಿಂದಿಸು, ಮಿಡಿ ಹೀಚು ಕಸುಗಾಯಿ, ಉಡು ಉಣ್ಣಿಸು ತಿನ್ನಿಸು, ಕರ್ತವ್ಯ ಕೆಲಸ ಜವಾಬ್ದಾರಿ, ಬೀರು ರಭಸ ಬಿರುಸು, ಸಂಭ್ರಮ ಉತ್ಸಾಹ ಸಡಗರ, ಧನ್ಯತೆ ಸಂತೃಪ್ತಿ.
Thanks for watching. ಧನ್ಯವಾದಗಳು.